ಸಂಕೇಶ್ವರದ ಪ್ರತಿಷ್ಠಿತ ಕುಟುಂಬದವರು ಕೆಬಿ ಚುನಾವಣೆಯ ಕಣದಲ್ಲಿರುವುದರಿಂದ ಕ್ಷೇತ್ರದಲ್ಲಿ ಕುತೂಹಲ ತುಸು ಹೆಚ್ಚಾಗಿತ್ತು. ಜಾರಕಿಹೊಳಿ ಹಾಗೂ ಜೊಲ್ಲೆ ಬಣದಿಂದ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ನ ಅಭ್ಯರ್ಥಿಗಳಾದ Sanjay Shirakoli, Amar Nalawade ಹಾಗೂ Shankar Rao Hegde ಅವರು ಕಣದಲ್ಲಿದ್ದು, ಸಂಕೇಶ್ವರದಲ್ಲಿ ಜಿದ್ದಾಜಿದ್ದಿ ರಾಜಕೀಯ ಪ್ರಾರಂಭವಾಗಿದೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅಭ್ಯರ್ಥಿ ಅಮರ್ ನೆಲವಡಿ ಮಾತನಾಡಿ, ತಂದೆಯವರಾದ ಮಧುಕರ್ ನೆಲವಡಿ ಹಾಗೂ ಅಪ್ಪಾಸಾಹೇಬ್ ಶಿರಕೋಳಿ ಅವರು ಮಾಜಿ ಕೇಂದ್ರ ಸಚಿವ ದಿವಂಗತ ಬಿ ಶಂಕರಾನಂದ ಅವರ ಜೊತೆ ಒಡನಾಟ ಹೊಂದಿದರು ಸಹ ರಾಜಕಾರಣ ಮಾಡದೆ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದವರು. ಅವರ ಮಾರ್ಗದರ್ಶನದಲ್ಲಿ ನಾವು ನಡೆಯುತ್ತಿದ್ದು, ಹೆಚ್ಚಿನ ಸೇವೆ ಸಲ್ಲಿಸಲು ಕೆಬಿ ಚುನಾವಣೆಯಲ್ಲಿ ನಮ್ಮನ್ನು ಬೆಂಬಲಿಸಿ ಎಂದರು.
ಏನು ಮಧುವನ್ನ ಇರಲಿ, ಅಪ್ಪಸಾಹೇಬನ ಇರಲಿ, ಈ ಭಾಗದ ಜನರಿಗೆ ಒಂದು ಮೊದಲಿಂದ ಮೊದಲಿನ ಕಾಲದಿಂದ ಅಂದ್ರೆ ಸನ್ಮಾನ್ಯ ಸನ್ಮಾನ್ಯ ಬ ಬಿ ಶಂಕರನ್ ಸಾಹೇಬ್ ಸಾಹೇಬ್ರು ಇದ್ದಾಗಿಂದ ಅವ್ರು ರಾಜಕಾರಣ ಮಾಡ್ ಮಾಡ್ಕೊಂಡು ಬಂದಾರೆ. ರಾಜಕಾರಣಕ್ಕಿಂತ ಇವರಿಬ್ಬರು ಮಂದಿ ಸಮಾಜ ಸಮಾಜಕಾರಣ ಭಾಳ ಮಾಡ್ಯಾರ. ರಾಜಕಾರಣ ಮಾಡ್ತಿದ್ರೆ ಭಾಳ ಉನ್ನತ ಮಟ್ಟಕ್ಕೆ ಹೋಗ್ತಿದ್ರು ಅವ್ರು. ಆದ್ರೆ ರಾಜಕಾರಣ ಮಾಡಲಿಲ್ಲ, ಅವ್ರು ಸಮಾಜಕಾರಣ ಮಾಡಿದವರು, ಮಂದಿಗೆ ಹಚ್ಕೊಂಡಾರ. ಏನು ಅದು ಡೆಫಿನೆಟ್ಲಿ ನಮ್ಗೆ ನಾನು ಪರ್ಟಿಕ್ಯುಲರ್ಲಿ ನನಗಿರಲಿ, ಸಂಜೀವನಿಗಿರಲಿ, ಅದೇ ಥರದ ಬೆನಿಫಿಟ್ ಬೆನಿಫಿಟ್ ನಮ್ಗೆ ಸಿಗ್ತೈತಿ. ಸುಮಾರು ಇಪ್ಪತ್ತೈದು ವರ್ಷದಿಂದ ಈ ಸಂಕೇಶ್ವರ ಪುರಸಭೆಯ ನಗರಸೇವಕರಾಗಿ ನಾ ಸೇವೆ ಮಾಡ್ತಾಯಿದ್ದೀನಿ. ಜೊತೆಯಾಗಿ ಒಂದು ಎರಡೂವರೆ ವರ್ಷ ನಗರಾಧ್ಯಕ್ಷ ಹಾಗೆಯೂ ಕೆಲಸ ಮಾಡಿದ್ದೀನಿ. ಅದೇ ರೀತಿ Sanjay Shirakoli ಅವರು ಇರಲಿ, ನಮ್ಮ ಶಂಕರಣ್ಣ ಹೆಗಡೆ ಅವರು ಇರಲಿ, ಅವರು ಸಹ ಈ ಪುರಸಭೆ ಮಾಧ್ಯಮದಿಂದ ಕೆಲಸ ಮಾಡಿದ್ದಾರೆ. ಈಗ ಎಲೆಕ್ಟ್ರಿಸಿಟಿ ಬೋರ್ಡ್ ಮಾಧ್ಯಮದಿಂದಲೂ ಸೇವೆ ಮಾಡೋದು ನಮ್ಮದು ಇಚ್ಛೆ ಐತಿ. ಸಂಕೇಶ್ವರ ಜನ ಈಗಾಗಲೇ ನಾವು ಮಾಡೋದು ಕಾರ್ಯಪದ್ಧತಿ ಇರಲಿ ಅಥವಾ ಕೆಲಸ ಯಾವ ರೀತಿಯಲ್ಲಿ ಮಾಡ್ತೀವಿ ಎಲ್ಲ ಜನರಿಗೆ ಗುರುತೈತಿ. ಅದೇ ರೀತಿ ಹುಕ್ಕೇರಿ ತಾಲೂಕಿನ ಜನರಿಗೂ ಸೇವೆ ಕೊಡೋದು ನಮ್ಮದು ಇಚ್ಛೆ ಐತಿ ಈ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಕ್ ಸೊಸೈಟಿ ಮಾಧ್ಯಮದಿಂದ. ಅದ್ರ ಸಲುವಾಗಿ ಒಂದು ಅವಕಾಶ ಸಿಕ್ಕರೆ ಡೆಫಿನೆಟ್ಲಿ ನಾವು ನಮ್ಗೆ ಪ್ರೂವ್ ಮಾಡೋದು ಒಂದು ಚಾನ್ಸ್ ಸಿಗ್ತೈತಿ. ನಿಜ ಅಂದ್ರೆ ಡೆಫಿನೆಟ್ಲಿ ನಾವು ಪ್ರೂವ್ ಮಾಡ್ತೀವಿ ಅಂತ ಹೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಇದು ನಂದೊಂದು
ಇನ್ನು ಕತ್ತಿ ಕುಟುಂಬವನ್ನ ಕೈಬಿಡಲು ಕಾರಣವೇನು ಎಂಬ ಪ್ರಶ್ನೆಗೆ ಉತ್ತರಿಸಿದರು.
ಅಂದ್ರೆ ಕತ್ತಿಯವ್ರು ಬಿಡೋದು ಯಾಕೆ ಪ್ರಸಂಗ ಬರ್ತದೆ? ಯಾರು ನಿಮ್ಮ ಮೇಲೆ ಅನ್ಯಾಯ ಆಗೈತೋ ಏನು ಅವ್ರು ಇಲ್ಲ ಅವ್ರು ಏನು ಡೆವಲಪ್ಮೆಂಟ್
ಅದು ನಮ್ಮ ಮನಸ್ಸಾಗ ಐತ್ರಿ, ನಮ್ಮ ಮನಸ್ಸಾಗ ಐತಿ, ಮನಸ್ಸಾಗ ಇಟ್ಕೋತೀವಿ. ಬಹಿರಂಗವಾಗಿ ಪಡೆಯೋದು ಪಡೆಯೋದು ನಮ್ಗೆ ಇಚ್ಛೆ ಇಲ್ಲ, ಏನು ಮನಸ್ಸಾಗ ಇಟ್ಕೋತೀವಿ.
ಹ್ಞೂ ಇಲ್ಲ, ಅವ್ರು ಡೆವಲಪ್ಮೆಂಟ್ ಕೆಲಸ ಮಾಡಲಿಲ್ಲೋ ಯಾನ್ ಕಾರಣ ಏನ್ರ ಬೇಕಿರ್ಲಕ್ಕ ರೀ.
ಇಲ್ಲ, ಪಬ್ಲಿಕ್
ಸರ್, ನಾ ಏನು ಹೇಳ್ತೇನೆ ರೀ, ನಾ ಏನು ಹೇಳ್ತೇನೋ ಏನ ಆದ್ರೆ ನಮ್ಮ ಮನಸ್ಸಾಗ ಐತ್ರಿ ಅದ.
ವೈಯಕ್ತಿಕ ಹಿತಾಸಕ್ತಿನೋ ಅಥವಾ ಸಾರ್ವಜನಿಕ ಇದು? ಹಾಂ.
I don't want to comment anything on that.
अण्णा, त्यांनाही माहिती नाही तुम्ही का सोडला, ते का नाही बोललं, त्यांना माहिती नाही तुम्ही का बाहेर पडला, त्यांनाही माहिती नाही अजून ते.
ನಮಗೂ ಗುರ್ತಾಗಲಿಲ್ಲ ಸರ್.
त्यांना माहिती नाही म्हणाले त्यांनी.
नाही, काय केवळ काही कारणं जरी असतील तर ते आम्ही आमच्या मनात ठेवून घ्यायची आमची इच्छा आहे.
आम्ही काय त्यांना बोलायला नाही, त्यांनी काय सांग,
त्यामुळे ते काय
त्यांनी तुम्हाला विचारायला मारले का आले बाहेर,
हं. सांगितलं की मी तुम्हाला.
आम्ही त्यांना बाहेर काढायला नाही.
हं. नाही, मी तेच सांगालो तुम्हाला. काय त्या काही गोष्टी असतील नाही, ते आम्ही आमच्या मनात ठेवून घ्यायची आमची इच्छा आहे.
Sachin Kamble, K N N Kannada news, Hukkeri.